ಹಾಂಗ ನೋಡಬೇಡ ಹೆಣ್ಣೆ, ಹಾಂಗ ನೋಡಬೇಡ ಹೆಣ್ಣೆ, ನನ್ನ ಎದಿ ಒಂದು ಕಿಟಕಿ, ಇಲ್ಲಿ ನೀನ ಮೊದಲ ಲಡ್ಕೆ.
Pavithra Gowda ಅಂದಿದ ತಕ್ಷಣನೇ ಇಡೀ ಒಂದು ಫಿಲಮ್ಮೇ ಕಣ್ಮುಂದೆ ಪಾಸ್ ಆಗ್ಬಿಡುತ್ತೆ. pavithra gowda, darshan, ರೇಣುಕಾ ಸ್ವಾಮಿ, ಹಾಗೆ darshan ಜೊತೆ ಸೇರೋ 17 ಜನ ಎಲ್ಲರೂ ಕೂಡ ಕಣ್ಮುಂದೆ ಪಾಸ್ ಆಗ್ಬಿಡ್ತಾರೆ. pavithra gowda ಬಗ್ಗೆ ಗೊತ್ತಿಲ್ಲದಿರುವಂತಹ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ನಾನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಕೆಲವೊಂದಿಷ್ಟು ಗೂಗಲ್, ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮ್ ಅಲ್ಲಿ ಇಲ್ಲಿ ತೆಗೆದು ಹೇಳ್ತಿರುವಂತಹ ವಿಚಾರಗಳು. pavithra gowda ನಾರ್ಮಲ್ ಆಗಿ ಎಲ್ಲ ಅಂದರೆ ಅವಳು ಬೈ ಬರ್ತಿಂದನೂ ಶ್ರೀಮಂತರ, ಅಂದರೆ ಗೋಲ್ಡನ್ ಸ್ಪೂನ್ ಬಾನ ಇಲ್ಲ, ಆ ಥರ ಎಲ್ಲ ಏನೂ ಇಲ್ಲ. ತುಂಬ ಮಿಡಲ್ ಕ್ಲಾಸು, ಬಡವ್ರ ಮನೆ ಹುಡುಗಿ. ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಒಂದು ಚಿಕ್ಕ ಬಾಡಿಗೆ ಮನೆಯಲ್ಲಿ ವಾಸಿಸ್ತಿದ್ದಂತಹ ಹುಡುಗಿ pavithra gowda. ಇವತ್ತು ಅವರ ಒಂದು RR ನಗರದಲ್ಲಿರುವಂತಹ ಆ ಬಂಗ್ಲೆಯನ್ನ ನೋಡಿದ್ರೆ ಅಬ್ಬಾ, ಇಷ್ಟು ವರ್ಷಕ್ಕೆ ಇಷ್ಟೊಂದು ಬೆಳವಣಿಗೆನಾ ಅಂತ ಅನ್ಸುತ್ತೆ. pavithra gowda ಮೊದಲನೇ ಮದುವೆ ಯಾವ ರೀತಿ ಆಯ್ತು ಅಂತ ಹೇಳ್ತೀನಿ ಕೇಳಿ. 18ನೇ ವರ್ಷದಲ್ಲಿ ಇರುವಾಗಲೇ pavithra gowda ಅವರ ಮದುವೆ ಆಗುತ್ತೆ. pavithra gowda ಚಾಮರಾಜಪೇಟೆಯಲ್ಲಿದ್ದಂತಹ ಒಂದು ಬಾಡಿಗೆ ಮನೇಲಿರ್ತಾರಲ್ಲ, ಅವರ ಎದುರುಗಡೆ ಒಂದು ದಿನಸಿ ಅಂಗಡಿ ಇರುತ್ತೆ. ಆ ದಿನಸಿ ಅಂಗಡಿಯ ಮಾಲೀಕರಾದಂತಹ ಅವ್ರ ಮಗ ಒಬ್ರು ಸಂಜಯ್ ಸಿಂಗ್ ಅಂತ ಹೇಳ್ಬಿಟ್ಟು, ಮಾಲೀಕರ ಮಗ, ದಿನಸಿ ಅಂಗಡಿ ಮಾಲೀಕರ ಮಗ ಸಂಜಯ್ ಸಿಂಗ್, ಅವ್ರ ಜೊತೆ ಪ್ರೀತಿ ಆಗುತ್ತೆ. ಈ ಹಳ್ಳಿ ಕಡೆ ಎಲ್ಲ ನೀವು ನೋಡಿರ್ತೀರಾ, ಈ ದಿನಸಿ ಅಂಗಡಿಯಲ್ಲಿ ಇರೋರಿಗೆ ಆ ಊರಲ್ಲಿರೋ ಒಂದಿಬ್ರು ಮೂರು ಜನ ಲೈನ್ ಹಾಕ್ತಾ ಇರುತ್ತೆ. ಇದು ಹಳ್ಳಿ ಕಡೆ ಎಲ್ಲ ಇದು ಕಾಮನ್. ಸೊ pavithra gowda ಎದುರುಗಡೆ ಮನೆ ಇರುವಂತಹ ದಿನಸಿ ಅಂಗಡಿಯ ಓನರ್ ಮಗ ಸಂಜಯ್ ಸಿಂಗ್ ಏನಿದ್ದಾರೆ ಅವ್ರ ಜೊತೆ ಲವ್ವಲ್ಲಿ ಬೀಳ್ತಾರೆ. ಊರಲ್ಲಿ ಒಟ್ಟಿಗೆ ಓಡಾಡ್ತಿರ್ತಾರೆ ಕೈ ಕೈ ಹಿಡ್ಕೊಂಡು. ಸೊ ಅವರ 18ನೇ ವಯಸ್ಸಿಗೆ ಸಂಜಯ್ ಸಿಂಗ್ ಹಾಗೆ pavithra gowda ಇಬ್ಬರಿಗೂ ಕೂಡ ಮದುವೆ ಆಗುತ್ತೆ. ತುಂಬಾ ಖುಷಿ ಖುಷಿಯಾಗಿ ಮದುವೆ ಕೂಡ ಆಗ್ತಾರೆ. ಆ ನಂತರ ಒಂದು ಮಗು ಕೂಡ ಜನಿಸುತ್ತೆ, ಅವರೇ ಖುಷಿ ಗೌಡ. ಮಗು ಹುಡ್ತಿದ್ದಂಗೆ, ಹೆಣ್ಮಗು ಹುಡ್ತಿದ್ದಂಗೆ ಖುಷಿ ಗೌಡ ಅಂತ ನಾಮಕರಣ ಕೂಡ ಮಾಡಿ ಅಲ್ಲಿವರೆಗೂ ಸಂಜಯ್ ಸಿಂಗ್, pavithra gowda, ಖುಷಿ ಮೂರು ಜನ ಖುಷಿ ಖುಷಿಯಾಗಿ ಸಂತೋಷವಾಗಿರ್ತಾರೆ. ಅದೇ ತಕ್ಷಣ pavithra gowda ಏನ್ ಡಿಸೈಡ್ ಮಾಡ್ತಾರೆ ಅಂದ್ರೆ, ಏರೋಬಿಕ್ಸ್ ಕ್ಲಾಸಿಗೆ ಹೋಗ್ತೀನಿ ಅಂತ ಹೇಳ್ತಾರೆ. ಅಂದ್ರೆ ಕೆಲವರೆಲ್ಲ ಬೇಬಿ ಎಲ್ಲ ಆದ್ಮೇಲೆ ಸ್ವಲ್ಪ ಬಾಡಿ ದಪ್ಪ ಆಗುತ್ತೆ, ಸ್ವಲ್ಪ ಸಣ್ಣ ಆಗೋಣ ಅಂತ ಹೇಳ್ಬಿಟ್ಟು ಕೆಲವರು ತಲೆಯಲ್ಲಿರುತ್ತೆ. ಸೊ ಹಾಗಾಗಿ aerobics class, dance class, yoga, gym ಅಲ್ಲಿ ಇಲ್ಲಿ ಸೇರ್ಕೊಳ್ತಾರೆ. ಸೊ pavithra gowda ಸೆಲೆಕ್ಟ್ ಮಾಡ್ಕೊಂಡಿದ್ದು ಏರೋಬಿಕ್ಸ್ ಕ್ಲಾಸು. ಏರೋಬಿಕ್ಸ್ ಕ್ಲಾಸಿಗೆ ಹೋಗುವಾಗ ಅಲ್ಲಿ ಒಂದಷ್ಟು ಜನ ಸೆಲೆಬ್ರಿಟೀಸು, ಈ ಸಣ್ಣ ಪುಟ್ಟ ಸೀರಿಯಲಲ್ಲಿ ಆ್ಯಕ್ಟ್ ಮಾಡೋಂಥವ್ರು ಕೆಲವೊಂದಿಷ್ಟು ಜನ ಪರಿಚಯ ಆಗುತ್ತೆ. ಪರಿಚಯ ಆದ ನಂತರ ಪವಿತ್ರ ಗೌಡಂಗೂ ಒಳಗಡೆ ಅನ್ನಿಸ್ತಾ ಇರುತ್ತೆ, ನಾನು ಈ ರೀತಿ ಆದರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ಬಿಟ್ಟು. ಅಲ್ಲಿವರೆಗೂ ಎಲ್ಲ ಚೆನ್ನಾಗಿದೆ ಸಂಸಾರ, ಏರೋಬಿಕ್ಸ್ ಕ್ಲಾಸಿಗೆ ಹೋಗ್ತಿದ್ದಂಗೆನೆ ಬೇರೆ ರೂಟೇ ಶುರುವಾಗ್ತಾ ಹೋಗುತ್ತೆ. ಅಂದ್ರೆ ಈಗ ಏರೋಬಿಕ್ಸ್ ಕ್ಲಾಸಿಗೆ ಹೋಗ್ತಿರೋರೆಲ್ಲರೂ ಕೆಟ್ಟವ್ರಾ?
ಇಲ್ಲ, ಅವರವರ ಮನಸ್ಥಿತಿ. ಎಷ್ಟು ಲಕ್ಷಾಂತರ ಜನ ಏರೋಬಿಕ್ಸ್ ಕ್ಲಾಸಿಗೆ ಹೋಗ್ತಾರೆ, ಡಾನ್ಸ್ ಕ್ಲಾಸಿಗೆ ಹೋಗ್ತಾರೆ, ಯೋಗಕ್ಕೆ ಹೋಗ್ತಾರೆ, ಜಿಮ್ಮಿಗೆ ಹೋಗ್ತಾರೆ. ಅವ್ರು ಎಲ್ಲರೂ ಗಂಡ ಹೆಂಡತಿ ಮಕ್ಕಳ ಜೊತೆ ಖುಷಿ ಖುಷಿಯಾಗಿ ಸಂತೋಷವಾಗಿ ಜೀವನವನ್ನ ಮಾಡ್ತಿದ್ದಾರೆ. ಅದೇನೋ ಹೇಳ್ತಾರೆ, ಎಲ್ಲಿದ್ರು ಮಕ್ಕಳು ಅಂದ್ರೆ ಗೌರ್ಮೆಂಟ್ ಸ್ಕೂಲಲ್ಲಿದ್ರು ಓದ್ತಾರೆ, ಪ್ರೈವೇಟಲ್ಲಿದ್ರು ಓದ್ತಾರೆ. ಮಕ್ಕಳು ಓದಬೇಕು ಅನ್ನೋದಿದ್ರೆ ಎಲ್ಲಿದ್ರು ಓದ್ತಾರೆ. ಹಾಗೆ ಒಳ್ಳೆ ರೀತಿಯಾಗಿ ಬದುಕಬೇಕು ಅನ್ನೋದಿದ್ರೆ ಎಲ್ಲಿದ್ರು ಬದುಕ್ತಾರೆ. ಇದು ನನಗನ್ಸಿದ್ದು. ಹಾಗೆ ಏರೋಬಿಕ್ಸ್ ಕ್ಲಾಸಿಗೆ ಹೋಗುವಾಗ ಒಂದಷ್ಟು ಸಣ್ಣ ಪುಟ್ಟ ಆ್ಯಕ್ಟರ್ಸ್ದೆಲ್ಲ ಪರಿಚಯ ಆಗುತ್ತೆ. ಆ ನಂತರ ಏನನ್ಸುತ್ತೆ ಪವಿತ್ರ ಗೌಡಗೆ, ನಾನು ಈ ರೀತಿ ಆಗಬೇಕು ಅಂತ ಅನ್ಸಕ್ಕೆ ಶುರುವಾಗುತ್ತೆ. ಆ ನಂತರ ಏರೋಬಿಕ್ಸ್ ಕ್ಲಾಸಿಗೆ ಬರ್ತಿದ್ರಲ್ವಾ ಈ ಸ್ವಲ್ಪ ಸೀರಿಯಲ್ ಆ್ಯಕ್ಟರ್ ಅವರು ಇವರು ಸಿನಿಮಾ ಆ್ಯಕ್ಟರ್ಸ್ ಎಲ್ಲ, ಅವರೆಲ್ಲ ಪಾರ್ಟಿ ಫಂಕ್ಷನ್ಗಳಿಗೆಲ್ಲ ಕರೆಯೋಕ್ಕೆ ಶುರು ಮಾಡ್ತಾರೆ. ಪವಿತ್ರ ಗೌಡಗೂ ಖುಷಿ ಆಗುತ್ತೆ, ಅದಕ್ಕೆಲ್ಲ ಹೋಗಕ್ಕೆ ಶುರು ಮಾಡ್ತಾಳೆ. ಆ ನಂತರ ಅವರ ಒಂದು ಡ್ರೆಸ್ಸಿಂಗ್ ಸ್ಟೈಲ್ ಆಗಿರಬಹುದು, ಅವರ ಒಂದು ಜೀವನವನ್ನು ನೋಡಿ ನಾನು ಯಾಕೆ ಹಿಂಗಿರಬಾರ್ದು ಅನ್ಸೋದಕ್ಕೆ ಶುರುವಾಗುತ್ತೆ. ಆಗ ಪವಿತ್ರ ಮಾಡೋ ಕೆಲಸನೇ ಮಾಡ್ಲಿಂಗ್. ಮಾಡ್ಲಿಂಗಿಗೆ ಹೋಗ್ತಿದ್ದಂಗೆ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಕ್ಕುತ್ತೆ. ಯಾಕಂದರೆ ಆ್ಯಕ್ಚುಲಿ pavithra gowda ನಿಜವಾಗ್ಲೂ ನೋಡೋದಕ್ಕೆ ತುಂಬ ಚೆನ್ನಾಗಿದ್ದಾರೆ. ಹಾಗಾಗಿ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಕ್ಕುತ್ತೆ. ಅವಾಗ ಇನ್ನೊಂದು ಸ್ವಲ್ಪ ಒಳಗಡೆ ಒಂದಿರುತ್ತೆ, ಇನ್ನೊಂದು ಸ್ವಲ್ಪ ಈ ರೀತಿ ಆಗ್ತಾರೆ. ಆ ನಂತರ ಒಂದಷ್ಟು ಸೆಲೆಬ್ರಿಟಿಗಳ ಪರಿಚಯ, ಓಡಾಟ, ತಿರುಗಾಟ. ಆ ನಂತರ ಪವಿತ್ರ ಗೌಡಗ ಅನ್ಸೋಕೆ ಶುರುವಾಗುತ್ತೆ, ನನಗೆ ಆ ಗಂಡನ ಅವಶ್ಯಕತೆ ಇಲ್ಲ, ಮೀನ್ಸ್ ಸಂಜಯ್ ಸಿಂಗ್ ಅವರ ಅವಶ್ಯಕತೆ ಇಲ್ಲ, ನಂಗೆ ಬೇಡ ಅನ್ಸೋದಕ್ಕೆ ಶುರುವಾಗುತ್ತೆ. ಆ ನಂತರ ಹಾಗೂ ಹೀಗೋ ಮಾಡಿ ಡಿವೋರ್ಸನ್ನು ಅಪ್ಲೈ ಮಾಡ್ತಾರೆ, ಡಿವೋರ್ಸನ್ನು ಕೂಡ ತಗೊಳ್ತಾರೆ. 2013ರಲ್ಲಿ ಅವರು ಚಿತ್ರರಂಗಕ್ಕೆ ಕಾಲಿಡ್ತಾರೆ, ಛತ್ರಿಗಳು ಸರ್ ಛತ್ರಿಗಳು ಅಂತ ಹೇಳ್ಬಿಟ್ಟು. ಆ ನಂತರ ಒಂದಷ್ಟು ಕನ್ನಡ ಸಿನಿಮಾಗಳನ್ನ ಮಾಡ್ತಾರೆ. ಆ ನಂತರ ತಮಿಳಿಗೂ ಕೂಡ ಕಾಲಿಡ್ತಾರೆ. 5 4 3 2 1 ಅನ್ನೋ ಸಿನಿಮಾ ಕೂಡ ಮಾಡ್ತಾರೆ ತಮಿಳಲ್ಲಿ. ಅದು ಕೆಲವೊಂದು ಸಿನಿಮಾಗಳು ಕಾರಣಾಂತರಗಳಿಂದ ರಿಲೀಸ್ ಆಗೋದಿಲ್ಲ, ಸಿನಿಮಾ ಶೂಟಿಂಗ್ ಆಗುತ್ತೆ, ಕೆಲವೊಂದು ಅರ್ಧಂಬರ್ಧ ಶೂಟಿಂಗ್ ಆಗುತ್ತೆ. ಈ ರೀತಿಯಾದಂತಹ ಪ್ರೋಸೆಸ್ ನಡೀತಾ ಇರುತ್ತೆ. ಈಗ ಒಂದು ಟ್ವಿಸ್ಟ್ ಇದೆ. darshan ಅವರಿಗೆ pavithra gowda ಹೆಂಗ್ ಸಿಕ್ಕಿದ್ರು ಅಂತ ತುಂಬಾ ಜನಕ್ಕೆ ಗೊತ್ತಿಲ್ಲ. darshan ಅವರಿಗೆ pavithra gowda ಸಿಕ್ಕಿದ್ದು ಜಗ್ಗುದಾದ ಸಿನಿಮಾದಲ್ಲಿ. ಜಗ್ಗುದಾದ ಸಿನಿಮಾ ಅಂದ್ರೆ ಸಿನಿಮಾ ಶುರುವಾಗಕ್ಕಿಂತ ಮುಂಚೆ ಕೆಲವೊಂದು ಹೀರೋಯಿನ್ಸ್ ಸೆಲೆಕ್ಷನ್ ಆಗುವಾಗ ಪವಿತ್ರ ಗೌಡಗೆ ಹೇಳ್ತಾರೆ ಏನಂತ, ನೀನು ಒಂದಷ್ಟು ಸಿನಿಮಾಗಳನ್ನ ಮಾಡಿದೀಯಾ ಅಲ್ವಾ, ಜಗ್ಗುದಾದ ಸಿನಿಮಾದು ಕಾಲ್ ಆಗಿದೆ ಹೀರೋಯಿನ್ಸ್ ಇದು, ಒಂದ್ಸಲ ಬೇಕಾದ್ರೂ ಟ್ರೈ ಮಾಡು ಅಂತ ಹೇಳ್ಬಿಟ್ಟು ಯಾರೋ ಒಬ್ರು ಫ್ರೆಂಡ್ darshan ಅಂದ್ರೆ ಪವಿತ್ರ ಗೌಡಂದ್ ಯಾರೋ ಒಬ್ರು ಫ್ರೆಂಡ್ ಪವಿತ್ರಂಗೆ ಹೇಳಿದ ತಕ್ಷಣನೇ ಆಡಿಷನ್ನಿಗೆ ಹೋಗ್ತಾರೆ. ಆಡಿಷನ್ನಿಗೆ ಹೋಗಿ ಬರ್ತಾರೆ. ಆ ನಂತರ darshan ಅವರ ಪರಿಚಯ ಆಗುತ್ತೆ. ಪರಿಚಯ, ಸ್ನೇಹ, ಸ್ನೇಹದಿಂದ ಮತ್ತೊಂದು ಮತ್ತೊಂದು ಮತ್ತೊಂದು. ನಿಮಗೆ ಗೊತ್ತಿದೆ darshan ಹಾಗೆ ಪವಿತ್ರ ಗೌಡ ಎಲ್ಲಿವರೆಗೂ ಬಂತು ಅಂತ. ಕೊಲೆ, ಜೈಲು, ಬೇಲು, ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಇಲ್ಲಿವರೆಗೂ ಬಂದು ನಿಂತಿದೆ ಒಂದೇ ಒಂದು ಫ್ರೆಂಡ್ಶಿಪ್ಪು. ಸೊ ಆ ನಂತರ ಆಗ್ತಿದ್ದಂಗೆನೆ darshan ಹಾಗೆ pavithra gowda ಅವರು ತುಂಬಾ ಕ್ಲೋಸ್ ಆಗಕ್ಕೆ ಶುರು ಆಗ್ತಾರೆ. ಆ ಕ್ಲೋಸ್ ಆಗಿರೋದಕ್ಕೆ ಆ ಫೋಟೋಗಳೇ ಕಾರಣ. ನೀವೆಲ್ಲ ನೋಡಿರ್ತೀರ ಇನ್ಸ್ಟಾಗ್ರಾಮ್ನಲ್ಲಿ.
ಆನಂತರ pavithra gowdaಗೆ ಅನ್ಸಕ್ಕೆ ಶುರುವಾಗುತ್ತೆ, ನಾನು ಯಾಕೆ ಈ ಸಣ್ಣ ಪುಟ್ಟ ಸಿನಿಮಾಗಳೆಲ್ಲ ಆ್ಯಕ್ಟ್ ಮಾಡಬೇಕು, ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಮಾಡೋಣ ಹಾಗೆ ಹೀಗೆ ಅನ್ಸೋದು. ಅದು ಕಾಮನ್, ಕೆಲವರಿಗೆ ಅನ್ಸ್ಬಿಡುತ್ತೆ, ಈ ಸಣ್ಣ ಪುಟ್ಟದೆಲ್ಲ ಬೇಡ, ದೊಡ್ಡ ಸಿಗ್ತಾ ಹೋಗ್ದಂಗೆ ಸಣ್ಣ ಪುಟ್ಟದ್ ಬೇಡ ಅನ್ಸೋದಕ್ಕೆ ಶುರುವಾಗುತ್ತೆ. Pavithra gowdaನಿಗೂ ಕೂಡ ಹಾಗೆ ಅನ್ಸೋದಕ್ಕೆ ಶುರುವಾಗುತ್ತೆ. ಆ ನಂತರ ಸಣ್ಣ ಪುಟ್ಟ ಸಿನಿಮಾಗಳನ್ನೆಲ್ಲ ಬಿಟ್ಟು darshan ಜೊತೆ ಓಡಾಡೋದಕ್ಕೆ ಶುರು ಮಾಡ್ತಾರೆ, ಅವ್ರ ಜೊತೆ ಇರೋದಕ್ಕೆ ಶುರು ಮಾಡ್ತಾರೆ. ಸಿನಿಮಾ ಸೆಟ್ಗಳಲ್ಲಿ ಕೆಲವೊಂದಿಷ್ಟು ಫೋಟೋಗಳು ರಿವೀಲ್ ಆಗುತ್ತೆ. ಅದ್ರ ಜೊತೆಗೆ ಕೆಲವೊಂದಿಷ್ಟು ಅವರು ಫೋಟೋಗಳನ್ನೆಲ್ಲ ಕೊಲಾಜ್ ಮಾಡಿಬಿಟ್ಟು ಇನ್ಸ್ಟಾಗ್ರಾಮ್ನಲ್ಲಿ ವಿಡಿಯೋ ಕೂಡ ಹಾಕ್ತಾರೆ. ನಮ್ಮಿಬ್ಬರ ಸಂಬಂಧ 10 ವರ್ಷದಿಂದ ಇದೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಬರ್ದಾಕ್ತಾರೆ. ವಿಜಯಲಕ್ಷ್ಮಿ ಅದಕ್ಕೆ ಪ್ರತ್ಯುತ್ತರವಾಗಿ ರಿಟರ್ನನ್ನು ಕೊಡ್ತಾರೆ. ಇವ್ರು ಯಾಕೆ ನನ್ನ ಗಂಡನ ಜೊತೆ ಫೋಟೋ ಹಾಕಿದ್ದಾರೆ ನನಗೆ ಗೊತ್ತಿಲ್ಲ, ಇವರು ನನ್ನ ಗಂಡ darshan ವಿಜಯಲಕ್ಷ್ಮಿ, ಇವರು ನನ್ನ ಗಂಡ darshan ಅವರು. ಆ್ಯಕ್ಚುಲಿ Pavithra gowdaನ ಗಂಡ ಸಂಜಯ್ ಸಿಂಗ್, ಇವರು ಆ ವ್ಯಕ್ತಿ ಜೊತೆ ಫೋಟೋಗಳನ್ನ ಹಾಕ್ಬೇಕು, ಇವ್ರು ಯಾಕೆ ನನ್ನ ಗಂಡನ ಜೊತೆ ಫೋಟೋ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಇವರು ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲೇ ವಾರ್ ನಡೆಯುತ್ತೆ, ಅದು ತಮಗೆ ಗೊತ್ತೇ ಇದೆ. darshan ಅವರಿಗೆ pavithra gowda ಸಿಕ್ಕಿದ್ದು ಈ ರೀತಿಯಾಗಿ. ಈ ಒಂದು ಪರಿಚಯ ಎಲ್ಲಿವರೆಗೂ ಬರುತ್ತೆ ಅಂತಂದ್ರೆ ನೀವು ಅದನ್ನೆಲ್ಲ ನೋಡೇ ಇರ್ತೀರಾ. ಸೊ ಆ ನಂತರ darshan ಹಾಗೆ pavithra gowda ಸಿನಿಮಾ ಅದೆಲ್ಲ ಬಿಟ್ಟು ಈಗ ಪ್ರೆಸೆಂಟ್ ಅವ್ರದ್ದು ರೆಡ್ ಕಾರ್ಪೆಟ್ 777 ಅನ್ನುವಂತಹ ಒಂದು ಬೊಟಿಕ್ ಇದೆ. ಅಲ್ಲಿ ಒಳ್ಳೊಳ್ಳೆ ಡಿಸೈನರ್ ವೇರ್ಸ್ ಇದೆ. ಸೊ ಸೆಲೆಬ್ರಿಟೀಸ್ ಒಂದಷ್ಟು ಅಮೂಲ್ಯ ಆಗಿರಬಹುದು ಅಥವಾ ನೀತು ಆಗಿರಬಹುದು, ಅವರ ಮಗಳ ಖುಷಿ ಆಗಿರಬಹುದು, ಒಂದಷ್ಟು ಡಿಸೈನರ್ ವೇರ್ಸ್ ಎಲ್ಲ ಟ್ರೆಡಿಷ್ನಲ್ ಎಲ್ಲ ಥರದ ವೇರ್ಸ್ ಕೂಡ ಇದೆ, ಡಿಸೈನರ್ ವೇರ್ಸ್ ಅದನ್ನೆಲ್ಲ ಹಾಕೊಂಡು ಫೋಟೋಶೂಟ್ ಎಲ್ಲ ಮಾಡಿದ್ದಾರೆ. ರೆಡ್ ಕಾರ್ಪೆಟ್ 777 ಅಂತ ಹೇಳ್ಬಿಟ್ಟು ಈಗ ಒಂದು ಬೊಟಿಕನ್ನು ಇಟ್ಕೊಂಡು ಅವ್ರ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಚಾಮರಾಜಪೇಟೆಯಲ್ಲಿ ಒಂದು ಚಿಕ್ಕ ಬಾಡಿಗೆ ಮನೇಲಿ ಇದ್ದಿದ್ದಂತಹ ಹುಡುಗಿ ಇವತ್ತು RR ನಗರದಲ್ಲಿ ಅಷ್ಟು ದೊಡ್ಡ ಬಂಗ್ಲೆಯಲ್ಲಿದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಏನು ಅಂತ ನಿಜವಾಗ್ಲೂ ಯಾರಿಗೂ ಗೊತ್ತಿಲ್ಲ ಅಂತ ಅನ್ಸುತ್ತೆ. ಇದಿಷ್ಟು ಪವಿತ್ರ ಅವರ ಜರ್ನಿ. ಅಲ್ಲಿಂದ ಚಾಮರಾಜಪೇಟೆಯ ಬಾಡಿಗೆ ಮನೆಯಿಂದ ಹಿಡಿದು ಇವತ್ತು RR ನಗರದ ಬಂಗ್ಲೆವರೆಗೆ ಅವರ ಒಂದು ಜರ್ನಿ. ಇದರಲ್ಲಿ ನಿಮಗೆ ಯಾವ ವಿಷಯ ಇಂಟ್ರೆಸ್ಟಿಂಗ್ ಅನ್ನಿಸ್ತು, ನಿಮಗೆ ಇದರಲ್ಲಿ ಯಾವ ವಿಷಯ ನಿಮಗೆ ಗೊತ್ತಿರಲಿಲ್ಲ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದನ್ನು ಹೊರತುಪಡಿಸಿ ನಿಮಗೆ ಯಾವುದಾದ್ರೂ ವಿಷಯ ನನಗೆ ಗೊತ್ತಿಲ್ಲದಿರೋ ವಿಷಯ ನಿಮಗೇನಾದರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಕಳೆದ ವರ್ಷ ಅತ್ಯಧಿಕ ಡಾಕ್ಟರ್ಗಳ ಕೊಡುಗೆ. ಬೆಂಗಳೂರು, ಮಂಗಳೂರು, ಡೆಲ್ಲಿ, ಹೈದರಾಬಾದ್ನ ನುರಿತ ಉಪನ್ಯಾಸಕರಿಂದ ಸ್ಥಾಪನೆ ಆದ ಸಂಸ್ಥೆ. Crystal field teaching, 1 to 1 tuitions, 100% result. Excellence NEET Academy, Vidyaranyapura, Bengaluru.
The teachers here are very experienced and they are very interactive. They teach the concepts from the basic level to higher problem solving logical questions. And I'm really, really privileged and happy to study in Excellence NEET Academy.
Faculty extra focus ಮಾಡ್ತಾರೆ, ಯಾರು ಎಕ್ಸ್ಟ್ರಾ ಕಾಂಪಿಟೇಟಿವ್ ಎಕ್ಸಾಮ್ಗೆಲ್ಲ ಪ್ರಿಪೇರ್ ಮಾಡ್ತಾರೆ ಅಲ್ಲೇ ಎಲ್ಲ ಎಕ್ಸ್ಟ್ರಾ ಫೋಕಸ್ ಕೊಡ್ತಾರೆ. ಜಾಯ್ನ್ ಆದಮೇಲೆ ನನ್ನ ರಿಸಲ್ಟ್ ತುಂಬ ಇಂಪ್ರೂವ್ ಆಗಿದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.